ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಬುಧಗ್ರಹವನ್ನ ಅಧಿಪತಿಯಾಗಿ ಪಡೆಯುವ ಮಿಥುನ ರಾಶಿಯವರು ಅತ್ಯಂತ ಚಾಣಾಕ್ಷ ಬುದ್ಧಿ ಹಾಗೂ ಉತ್ತಮ ಮಾತುಗಾರರಾಗಿರ್ತಾರೆ. ದಿನನಿತ್ಯ ತಮ್ಮ ಜೀವನದಲ್ಲಿ ಎದುರಾಗುವಂತಹ ಎಲ್ಲ ತೊಂದರೆಗಳನ್ನು ಅತ್ಯಂತ ಬುದ್ಧಿವಂತಿಕೆಯಿಂದ ಎದುರಿಸಿ ಜಯಶೀಲರಾಗ್ತಾರೆ. ಇವರ ಮಾತುಗಳು ಅತ್ಯಂತ ಹಾಸ್ಯಭರಿತವಾಗಿರುತ್ತೆ. ಮಾತಿನಲ್ಲಿ ಮೋಡಿ ಮಾಡೋದ್ರಲ್ಲಿ ಮಿಥುನ ರಾಶಿಯವರು ಎತ್ತಿದ ಕೈ ಎಂದೇ ಹೇಳಬೇಕು. ಆಚರಣೆಯಲ್ಲಿ ಇರಲಿ ಇಲ್ಲದಿರಲಿ, ಮಾತುಗಳಲ್ಲಿ ಹಾಗೂ ತೋರಿಕೆಯಲ್ಲಿ ಮಾತ್ರ ಅವು ಅತ್ಯಂತ ಶುದ್ಧರು ಹಾಗೂ ಪವಿತ್ರದಂತೆ ಗೋಚರಿಸುತ್ತೆ. ಆದರೆ ಇದರ ಅರ್ಥ ಅವರು ದುಷ್ಟರು, ದುರಾಳರು ಎಂದಲ್ಲ. ಆದರೆ ಆಚರಣೆಗಿಂತಲೂ ಆಶ್ವಾಸನೆಗೆ ಹೆಚ್ಚು ಇರುತ್ತದೆ ಎಂದು ತಿಳಿಯಬಹುದು. ಮಿಥುನ ರಾಶಿ ನಕ್ಷತ್ರ ಆಧಾರಿತ ಜನ್ಮ ರಹಸ್ಯದ ಬಗ್ಗೆ ಹಾಗೂ ಮಿಥುನ ರಾಶಿಯಲ್ಲಿ ನೀವು ಜನಿಸಲು ಕಾರಣ ಹಾಗೂ ಉದ್ದೇಶಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡಲಿದ್ದೇನೆ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಕಾಲಪುರುಷನ ಕುಂಡಲಿಯಲ್ಲಿ ಮಿಥುನ ರಾಶಿ ಮೂರನೇ ಭಾವವಾಗಿದೆ. ಮಿಥುನ ರಾಶಿಯಲ್ಲಿ ಮೃಗಶಿರ ನಕ್ಷತ್ರದ 3 4ನೇ ಪಾದಗಳು, ಆರಿದ್ರ ನಕ್ಷತ್ರದ 4 ಪಾದಗಳು, ಪುನರ್ವಸು ನಕ್ಷತ್ರದ 4 ಪಾದಗಳು ಈ ರಾಶಿಯಲ್ಲಿ ಕಾಣಬಹುದು. ಈ ರಾಶಿಯ ಅಧಿಪತಿ ಬುಧಕಾರಕ ಗ್ರಹ ಬುಧಗ್ರಹ. ಬುಧಗ್ರಹದ ಪ್ರಭಾವದಿಂದ ಮಿಥುನ ರಾಶಿಯವರು ಬಹಳ ಬುದ್ಧಿವಂತರು, ಚತುರರು, ಮಾತುಗಾರರು. ಮಾತೆಯವರ ಬಂಡವಾಳ ಎನ್ನುವಷ್ಟು ಸರಾಗವಾಗಿ ಲೀಲಾಜಾಲವಾಗಿ ಮಾತನಾಡ್ತಾರೆ. ಸಾಹಿತ್ಯದಲ್ಲಿ ವಿಶೇಷ ಆಸಕ್ತಿ ಉಳ್ಳವರು. ಮಿಥುನ ರಾಶಿ ದ್ವಿಸ್ವಭಾವ ರಾಶಿಯವರಾಗಿರೋದ್ರಿಂದ ಇವರ ಮನಸ್ಸು ಬಹಳ ಚಂಚಲವಾಗಿರುತ್ತೆ. ಇವರ ಆಲೋಚಿಸುವಂತಹ ರೀತಿ ಗಾಳಿಯ ರೀತಿ ಬಹಳ ವೇಗವಾಗಿ, ಕ್ಷಿಪ್ರವಾಗಿ ಯಾವುದೇ ಕೆಲಸ ಮಾಡಿದರೂ ವೆರಿ ಕ್ವಿಕ್ ಆಗಿ ಮಾಡಿ ಮುಗಿಸ್ತಾರೆ. ಜೀವನದಲ್ಲಿ ಎಂಜಾಯ್ ಮಾಡುವವರು. ಚಿಕ್ಕ ಮಕ್ಕಳ ರೀತಿ ಆಟ ಪಾಠ, ತಮಾಷೆ, ಸ್ನೇಹಿತರ ಜೊತೆ ಹರಟೆ ಹೊಡೆಯುವುದು ಇಷ್ಟಪಡ್ತಾರೆ. ಮಿಥುನ ರಾಶಿಗೆ ಮಿಥುನ ರಾಶಿಯವರೇ ಸರಿಸಾಟಿ. ನೀವು ಎಷ್ಟೇ ಬುದ್ಧಿವಂತರಾಗಿದ್ರೂ ನಾನು ಬುದ್ಧಿವಂತ ಎಂಬ ಅಹಂಕಾರ ಭಾವನೆ ನಿಮ್ಮಲ್ಲಿರೋದಿಲ್ಲ. ಎಂತಹದ್ದೇ ಕಷ್ಟಗಳಿದ್ರೂ ಆ ಕಷ್ಟಗಳೆಲ್ಲವನ್ನ ಪಕ್ಕಕ್ಕಿಟ್ಟು ಸಂತೋಷದಿಂದ ಜೀವನದ ಒಂದೊಂದು ಕ್ಷಣಗಳನ್ನು ಆನಂದಿಸ್ತೀರಾ, ಒಂದೊಂದು ಕ್ಷಣದಲ್ಲಿಯೂ ಜೀವಿಸ್ತೀರಾ. ಇದು ನಿಮಗೆ ದೇವರು ಕೊಟ್ಟಂತಹ ವಿಶೇಷ ಗುಣವಾಗಿದೆ. ನೀವು ಇರುವ ಕಡೆ ನಗೆ, ತಮಾಷೆ, ಸಂತೋಷಕ್ಕೆ ಏನು ಕೊರತೆ ಇರೋದಿಲ್ಲ. ಹಾಸ್ಯ ವಿನೋದ ನಿಮ್ಮ ಮೂಲ ಗುಣ. ಒಂದೇ ಸಮಯದಲ್ಲಿ ಅನೇಕ ಕೆಲಸಗಳನ್ನು ಮಾಡ್ತೀರಾ, ಮಲ್ಟಿ ಟಾಸ್ಕರ್ ಆಗಿರ್ತೀರಾ. ನೀವು ಮಿಥುನ ರಾಶಿಯಲ್ಲಿಯೇ ಜನಿಸಲು ಕಾರಣವೇನು ಎಂದು ನೋಡೋದಾದ್ರೆ, ನೀವು ಹಿಂದಿನ ಜನ್ಮದಲ್ಲಿ ಕಷ್ಟಪಟ್ಟು ದುಡಿದಿರ್ತೀರ. ಶ್ರಮಜೀವಿಗಳಾಗಿರೋದ್ರಿಂದ ನಿಮ್ಮ ಕೆಲಸ ಕಾರ್ಯದ ಒತ್ತಡದಲ್ಲಿ ಜೀವನದ ಆನಂದವನ್ನು ಅನುಭವಿಸದೇ ಇರೋದ್ರಿಂದ ಈ ಜನ್ಮದಲ್ಲಿ ಆ ಜನ್ಮದ ಆನಂದವನ್ನು ಸೇರಿಸಿ ಈ ಜನ್ಮದಲ್ಲಿ ಅನುಭವಿಸಲು ಮಿಥುನ ರಾಶಿಯಲ್ಲಿ ಜನಿಸಿರ್ತೀರ. ಟ್ರಿಪ್ಗೆ ಹೋಗುವುದು, ಎಂಜಾಯ್ ಮಾಡುವುದು ಅಂದರೆ ಬಹಳ ಇಷ್ಟಪಡ್ತೀರಾ. ನೀವು ಇರುವ ಕಡೆ ಹಾಸ್ಯದ ಹೊಳೆಯೇ ನಗೆ ಚಟಾಕಿಯನ್ನು ಹರಿಸ್ತೀರಾ.
ನೀವು ನಗ್ತೀರಾ, ನಿಮ್ಮ ಸ್ನೇಹಿತರನ್ನೂ ನಗಿಸ್ತೀರಾ. ಸ್ನೇಹ ಅಂತ ಬಂದರೆ ಮೊದಲು ನೆನಪಾಗೋದೇ ಮಿಥುನ ರಾಶಿಯವರು. ನನಗೂ ಮಿಥುನ ರಾಶಿ ಸ್ನೇಹಿತರಿದ್ದಾರೆ. ಅವರು ನನಗೆ ಕಾಲ್ ಮಾಡಿದರೆ ಮಾತು ನಿಲ್ಲಿಸೋದೇ ಇಲ್ಲ. ನನ್ನ ಮಾತನ್ನ ಅವರೇ ಸೇರಿಸಿ ಮಾತನಾಡ್ತಾರೆ. ಅಷ್ಟು ಇಷ್ಟ ಮಾತು ಅಂದರೆ. ಅವರಿಗೆ ಒನ್ ಟೈಮ್ ಊಟ ಇಲ್ದಿದ್ರೂ ನಡೆಯುತ್ತೆ, ಆದರೆ ಮಾತನಾಡದೆ ಇರೋಕೆ ಸಾಧ್ಯನೇ ಇಲ್ಲ. ಊಟ ಏನು ಬಿಡುವವರಲ್ಲ, ಭೋಜನ ಪ್ರಿಯರೇ. ಬಟ್ ಊಟಕ್ಕಿಂತ ಮಾತು, ಸ್ನೇಹ, ಬಿಸ್ನೆಸ್, ಮೊಬೈಲ್ಗೆ ತುಂಬ ಇಂಪಾರ್ಟೆನ್ಸನ್ನು ಕೊಡ್ತಾರೆ. ಹಾರ್ಡ್ ವರ್ಕ್ ಮಾಡೋದಕ್ಕಿಂತ ಸ್ಮಾರ್ಟ್ ವರ್ಕ್ ಮಾಡುವವರು. ನಮ್ಮ ಪೂರ್ವ ಜನ್ಮವನ್ನು ವಿಶ್ಲೇಷಣೆ ಮಾಡಲು ನಮ್ಮ ಪಂಚಮ ಭಾವವನ್ನು ನೋಡಬೇಕಾಗುತ್ತೆ. ನಿಮ್ಮ ಪಂಚಮ ಸ್ಥಾನದಲ್ಲಿ ತುಲಾರಾಶಿ ಬರುತ್ತೆ. ತುಲಾರಾಶಿ ಅಧಿಪತಿ ಶುಕ್ರಗ್ರಹ. ನೀವು ಇಂದಿನ ಜನ್ಮದಲ್ಲಿ ವ್ಯಾಪಾರ ವಹಿವಾಟು ಮಾಡ್ತೀರಾ. ಆ ಜನ್ಮದ ನೆನಪುಗಳು, ಗುಣಗಳು ಇನ್ನೂ ನಿಮ್ಮಲ್ಲಿ ಉಳಿದುಕೊಂಡಿರೋದ್ರಿಂದ ಈ ಜನ್ಮದಲ್ಲಿಯೂ ನಿಮ್ಮ ಮನಸ್ಸು ಬಿಸ್ನೆಸ್ ಮಾಡುವ ಕಡೆ ಹಾತೊರೆಯುತ್ತದೆ. ನಿಮ್ಮ ಬುದ್ಧಿಗೆ ಸರಿ ಅನಿಸಿದ ಕೆಲಸಗಳನ್ನು ಮಾತ್ರ ಮಾಡ್ತೀರಾ. ಯಾರೋ ಹೇಳಿದ್ರು ನಿಮಗೆ ಒಳ್ಳೆಯದಾಗುತ್ತೆ ಅಂತ ನೀವೇನು ಮಾಡುವವರಲ್ಲ. ನಿಮ್ಮ ಮನಸ್ಸಿಗೆ, ನಿಮ್ಮ ಬುದ್ಧಿಗೆ ನಾನು ಪೂಜೆ ಮಾಡಬೇಕು ಅಂತ ಬಂದ್ರೇನೆ ನೀವು ಮಾಡೋದು, ಇಲ್ದಿದ್ರೆ ಇಗ್ನೋರ್ ಮಾಡ್ತೀರಾ. ಯಾವುದೇ ಕೆಲಸ ಮಾಡಿದ್ರೂ ಶಾರ್ಟ್ಕಟ್ ಹುಡುಕ್ತೀರಾ. ಬಹಳ ಬೇಗ ಬಿಸ್ನೆಸ್ ಮಾಡಿ ಲೈಫ್ನಲ್ಲಿ ಸಕ್ಸಸ್ ಆಗೋದು ನಿಮ್ಮ ಮನದಾಳದ ಇಚ್ಛೆಯಾಗಿರುತ್ತೆ. ವಾಸ್ತವವಾಗಿ ಮಿಥುನ ರಾಶಿ ಪ್ರಾಕೃತಿಕ ಕುಂಡಲಿಯಲ್ಲಿ ಮೂರನೇ ಭಾವ ಅಂದರೆ ಪರಾಕ್ರಮ ಭಾವ, ಸಾಹಸ ಪರಿಶ್ರಮದ ಭಾವದಲ್ಲಿ ಬರೋದ್ರಿಂದ ನೀವು ಅದೃಷ್ಟವನ್ನು ನಂಬ್ತೀರಾ. ನಿಮ್ಮ ಲಾಭದಲ್ಲಿ ಮೇಷರಾಶಿ ಬರೋದ್ರಿಂದ ಉತ್ತಮ ಲಾಭವನ್ನು ಗಳಿಸ್ತೀರಾ. ನಿಮ್ಮ ವ್ಯವಸ್ಥಾನದಲ್ಲಿ ಶುಕ್ರಗ್ರಹ ಬರೋದ್ರಿಂದ ಜೀವನದಲ್ಲಿ ಪೂರ್ಣ ಆನಂದವನ್ನು ಅನುಭವಿಸಿ ನಿಮ್ಮ ಕರ್ತವ್ಯಗಳನ್ನು ಸಂಪೂರ್ಣಗೊಳಿಸಿ ಮೋಕ್ಷವನ್ನು ಪಡೆಯಲು ನೀವು ಈ ಜನ್ಮದಲ್ಲಿ ಮಿಥುನ ರಾಶಿಯಲ್ಲಿ ಜನಿಸಿರ್ತೀರಿ. ನಿಮ್ಮ ದ್ವಿತೀಯಾಧಿಪತಿ ಚಂದ್ರಗ್ರಹ ನಿಮ್ಮ ರಾಶಿಯಲ್ಲಿಯೇ ಇರೋದ್ರಿಂದ ಮಾತು ಬಹಳ ಮಧುರವಾಗಿ ಸಿಹಿಯಾಗಿರುತ್ತೆ. ಮಾತಿನಿಂದ ಎಲ್ಲರನ್ನ ನಿಮ್ಮ ಕಡೆಗೆ ಸೆಳೆದುಕೊಳ್ಳುವಂತಹ ಆಯಸ್ಕಾಂತದ ಗುಣ, ಕಲೆ ನಿಮ್ಮಲ್ಲಿದೆ. ನಿಮ್ಮ ಹಿಂದಿನ ಜನ್ಮದ ಉಳಿದ ಕರ್ತವ್ಯಗಳನ್ನು ಅಂದರೆ ನಿಮ್ಮ ಪೆಂಡಿಂಗ್ ಕರ್ಮಗಳನ್ನು ಈ ಜನ್ಮದಲ್ಲಿ ಮುಂದುವರಿಸಲು ಜನಿಸಿರ್ತೀರ. ನಕ್ಷತ್ರದ ಆಧಾರದ ಮೇಲೆ ನೋಡೋಣ. ಮೃಗಶಿರ ನಕ್ಷತ್ರದಲ್ಲಿ ಜನಿಸಿದವರಿಗೆ ಹಿಂದಿನ ಜನ್ಮದಲ್ಲಿ ಶತ್ರುಗಳಿದ್ದು ಆ ಶತ್ರುಗಳು ನಿಮಗೆ ತೊಂದರೆ ಕೊಟ್ಟಿರ್ತಾರೆ. ಆ ಶತ್ರುಗಳಿಗೆ ಪ್ರತಿಕ್ರಿಯೆ ನೀಡಲು ಈ ಜನ್ಮದಲ್ಲಿ ಮೃಗಶಿರ ನಕ್ಷತ್ರದಲ್ಲಿ ಜನಿಸಿದ್ದು ಸಂಘರ್ಷ ಮಾಡ್ತೀರಾ. ಮೃಗಶಿರ ನಕ್ಷತ್ರ ಅಂದ್ರೆ ಏನನ್ನಾದರೂ ಹುಡುಕುತ್ತೀರಾ. ನಿಮ್ಮ ಅಮೂಲ್ಯವಾದಂತಹ ವಸ್ತುಗಳು ಕಳೆದು ಹೋದರೆ ಮೃಗಶಿರ ನಕ್ಷತ್ರದ ದಿನ ಹುಡುಕಲು ಪ್ರಾರಂಭ ಮಾಡಿದರೆ ಆ ವಸ್ತು ಸಿಗುತ್ತೆ ಎಂಬಂತಹ ಪ್ರತೀತಿ ಇದೆ. ಈ ನಕ್ಷತ್ರದವರು ಹೊಸತನವನ್ನ ಏನಾದರೂ ಹುಡುಕಾಟವನ್ನ ಮಾಡುತ್ತಲೇ ಇರ್ತಾರೆ. ಇವರ ಕಣ್ಣು ಬಹಳ ಆಕರ್ಷಕವಾಗಿರುತ್ತೆ, ಸೌಂದರ್ಯವಾಗಿರುತ್ತೆ. ಮಿಥುನ ರಾಶಿ ಆರಿದ್ರ ನಕ್ಷತ್ರದಲ್ಲಿ ಜನಿಸುವವರು ಹಿಂದಿನ ಜನ್ಮದ ನಿಮ್ಮ ಕನಸು ನನಸಾಗಿಸುವ ಕಾರ್ಯದಲ್ಲಿ ನಿಮ್ಮ ಪ್ರಯಾಣ ಅತ್ಯಂತವಾಗಿರುತ್ತೆ. ನಿಮ್ಮ ಹಿಂದಿನ ಜನ್ಮದ ಕನಸುಗಳನ್ನು ನನಸಾಗಿಸಲು ಈ ಜನ್ಮದಲ್ಲಿ ಆರಿದ್ರ ನಕ್ಷತ್ರದಲ್ಲಿ ಜನಿಸಿರ್ತೀರ. ನಿಮ್ಮ ಪೆಂಡಿಂಗ್ ಕೆಲಸಗಳನ್ನು ಅಚೀವ್ ಮಾಡಲು ಈ ಜನ್ಮದಲ್ಲಿ ಆರಿದ್ರ ನಕ್ಷತ್ರದಲ್ಲಿ ಜನಿಸಿರ್ತೀರ. ಆರಿದ್ರ ನಕ್ಷತ್ರದಲ್ಲಿ ಜನಿಸಿದವರ ಬಾಲ್ಯ ಜೀವನ ಬಹಳ ಕಷ್ಟಕರವಾಗಿರುತ್ತೆ. ನೀವು ಈ ಕಷ್ಟಗಳನ್ನೆಲ್ಲ ದಾಟಿ ಹಂತ ಹಂತವಾಗಿ ನಿಮ್ಮ ಬುದ್ಧಿವಂತಿಕೆಯಿಂದ ಯಶಸ್ಸನ್ನು ಪಡೆಯುತ್ತೀರಾ. ಟೆಕ್ನಾಲಜಿ ಬಗ್ಗೆ ತುಂಬ ಕ್ಯೂರಿಯಸ್ ಆಗಿರ್ತೀರಾ, ತುಂಬ ಇಂಟೆಲಿಜೆಂಟ್ ಆಗಿರ್ತೀರಾ.
ಅದರಿಂದ ರಿಸರ್ಚ್ ಫೀಲ್ಡ್, ಟೆಕ್ನಾಲಜಿ ಫೀಲ್ಡಲ್ಲಿ ಆರಿದ್ರ ನಕ್ಷತ್ರದವರು ಹೆಚ್ಚು ಸಕ್ಸಸ್ಗಳನ್ನು ಪಡೆಯುತ್ತೀರಾ. ಉತ್ತಮ ಪ್ರಾಪಂಚಿಕ ಜ್ಞಾನವುಳ್ಳವರು ಆಗಿರೋದ್ರಿಂದ ಮಾರ್ಕೆಟಿಂಗ್ ಫೀಲ್ಡ್ನಲ್ಲಿ ಸಕ್ಸಸ್ ಅನ್ನು ಪಡೆಯಬಹುದು. ಅಕೌಂಟೆನ್ಸಿ, ಸೇಲ್ಸ್, ಮಾರ್ಕೆಟಿಂಗ್ ಫೀಲ್ಡಲ್ಲಿ, ಬ್ಯಾಂಕಿಂಗ್ ಸೆಕ್ಟರ್ನಲ್ಲಿ ಚೆನ್ನಾಗಿ ಕೆಲಸ ಮಾಡ್ತೀರಾ. ರೈಟಿಂಗ್, ಕಂಟೆಂಟ್ ಕ್ರಿಯೇಟರ್ಸ್ ಆಗಿರ್ತೀರಾ. ಅಡ್ವೆಂಚರ್ಸ್ ಆಗಿರ್ತೀರಾ. ಆರಿದ್ರ ನಕ್ಷತ್ರ ಅಂದರೆ ಸಾಧನೆ ಮಾಡುವ ನಕ್ಷತ್ರದವರಾಗಿರ್ತೀರಾ. ಮಿಥುನ ರಾಶಿ ಪುನರ್ವಸು ನಕ್ಷತ್ರದಲ್ಲಿ ಜನಿಸಿದವರಾಗಿದ್ದರೆ ಹಿಂದಿನ ಜನ್ಮದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಮಾಡಿರ್ತೀರ, ಅಧ್ಯಯನಗಳನ್ನು ಮಾಡಿರ್ತೀರ. ವಿದ್ಯಾದಾನ, ಶಿಕ್ಷಕ, ಲೇಖಕ ವೃತ್ತಿ ಮಾಡಿದ್ದು ಪೂರ್ಣಗೊಂಡಂತಹ ಆ ವೃತ್ತಿಯನ್ನ ಮುಂದುವರಿಸಲು ಗುರುವಿನ ನಕ್ಷತ್ರದವರಾದಂತಹ ಪುನರ್ವಸು ನಕ್ಷತ್ರದಲ್ಲಿ ಜನಿಸಿರ್ತೀರ. ಪುನರ್ವಸು ನಕ್ಷತ್ರದವರು ಬಹಳ ಸಾತ್ವಿಕ ಗುಣದವರು. ಭ್ರಷ್ಟಾಚಾರವನ್ನ ಸಹಿಸಲಾರರು, ಭ್ರಷ್ಟಾಚಾರದ ವಿರೋಧ ವ್ಯಕ್ತಪಡಿಸುವವರು. ಇವರಲ್ಲಿ ಮೆಚ್ಚಬೇಕಾದಂತಹ ಅಂಶ ಅಂದರೆ ಇವರು ಯಾರನ್ನೂ ಶತ್ರುಗಳನ್ನಾಗಿಸಿಕೊಳ್ಳಲು ಇಚ್ಛಿಸೋದಿಲ್ಲ ಹಾಗೂ ಶತ್ರುಗಳಾಗಿ ಬಿಟ್ಟರೆ ಅವರ ಕಣ್ಣಿಗೆ ಬೀಳಲು ಇಚ್ಛಿಸೋದಿಲ್ಲ. ನಾನು ಎಲ್ಲೇ ಇರಲಿ ಅತ್ಯಂತ ಸುಖವಾಗಿ ಸೌಖ್ಯವಾಗಿ ಇರಬೇಕೆಂದು ಪ್ರಯತ್ನಿಸುವವರು. ಮಿಥುನ ರಾಶಿ ಮೂಲತಃ ದ್ವಿಸ್ವಭಾವ ರಾಶಿಯಾಗಿರೋದ್ರಿಂದಾಗಿ ಇವರು ತಮ್ಮ ಜೀವನದಲ್ಲಿ ಅತ್ಯಂತ ಪ್ರಮುಖವಾದ ನಿರ್ಧಾರಗಳಿಂದ ಪ್ರಾರಂಭಿಸಿ ಅತ್ಯಂತ ಚಿಕ್ಕ ಪುಟ್ಟ ದಿನನಿತ್ಯದ ವ್ಯವಹಾರಗಳ ತನಕ ಆಯ್ಕೆ ಮಾಡೋದ್ರಲ್ಲಿ ಬಹಳ ಗೊಂದಲದಲ್ಲಿರ್ತಾರೆ. ರಾಶಿಯಾಧಿಪತಿ ಬುಧನ ಪ್ರಭಾವದಿಂದಾಗಿ ಸ್ವಲ್ಪ ವ್ಯಾಪಾರಿ ಬುದ್ಧಿ ಅಂದರೆ ಸ್ವಂತ ಲಾಭದ ಬಗ್ಗೆ ಚಿಂತಿಸುವ ಬುದ್ಧಿ ಹೊಂದಿರ್ತಾರೆ. ಯಾವುದೇ ವ್ಯಾಪಾರ ಇರಲಿ ಅದರ ಲಾಭದ ಲೆಕ್ಕಾಚಾರ ಹಾಕಿಬಿಡ್ತಾರೆ ಹಾಗೂ ಲಾಭದ ಪ್ರಮಾಣ ಇಷ್ಟೇ ಇದೆ ಎಂದು ತಿಳಿದುಕೊಂಡು ಬಿಟ್ಟಿರ್ತೀರ. ಪರೀಕ್ಷೆಯಲ್ಲಿ ಲೆಕ್ಕ ತಪ್ಪಿದ್ರೂ ಜೀವನದಲ್ಲಿ ಲೆಕ್ಕ ತಪ್ಪಲ್ಲ. ವಿದ್ಯಾರ್ಥಿ ಜೀವನದಲ್ಲಿ ಲೆಕ್ಕದ ಪರೀಕ್ಷೆಯಲ್ಲಿ ಎಷ್ಟೇ ಹಿಂದಿದ್ರೂ ಜೀವನದ ಪರೀಕ್ಷೆಯ ಲೆಕ್ಕಾಚಾರದಲ್ಲಿ ಅತ್ಯಂತ ಮುಂದಿದ್ದು ಯಶಸ್ವಿಯಾಗ್ತಾರೆ. ರಾಶಿಯಾಧಿಪತಿ ಬುಧಗ್ರಹ ಶುಭ ಗ್ರಹವಾಗಿರೋದ್ರಿಂದ ಮಿಥುನ ರಾಶಿಯವರು ಮೂಲತಃ ಸಜ್ಜನರು, ದಾನ ಧರ್ಮ ಇತ್ಯಾದಿಗಳಲ್ಲಿ ದೇವಾರಾಧನೆಯಲ್ಲಿ ಅತ್ಯಂತ ಭಕ್ತಿ ಶ್ರದ್ಧೆ ಉಳ್ಳವರಾಗಿರ್ತಾರೆ. ರಹಸ್ಯ ಕಾಪಾಡಿಕೊಳ್ಳುವಲ್ಲಿ ನಿಸ್ಸೀಮರು. ಸ್ವತಃ ಬುಧಗ್ರಹ ವಿದ್ಯಾಕಾರಕ ಗ್ರಹವಾಗಿರೋದ್ರಿಂದ ಮಿಥುನ ರಾಶಿಯವರಿಗೆ ಉತ್ತಮ ವಿದ್ಯಾ ಪ್ರಾಪ್ತಿ ಇರುತ್ತೆ. ಒಂದು ಪಕ್ಷ ಬೇರೆ ಗ್ರಹಗಳ ದುಷ್ಟ ಪರಿಣಾಮಗಳಿಂದ ವಿದ್ಯೆ ಕಡಿಮೆ ಆದರೂ ಆ ವಿಷಯ ಅನ್ಯರಿಗೆ ಗೊತ್ತಾಗದಂತೆ ನೋಡಿಕೊಳ್ಳೋದ್ರಲ್ಲಿ ಮಿಥುನ ರಾಶಿಯವರು ನಿಸ್ಸೀಮರೇ ಬಿಡಿ. ಭೂಮಿ ವ್ಯವಹಾರದಲ್ಲಿ ಎಚ್ಚರಿಕೆ. ಕುಜಗ್ರಹವು ಮಿಥುನ ರಾಶಿಯವರಿಗೆ ಷಷ್ಠ ಹಾಗೂ ಲಾಭಾಧಿಪತಿ ಆಗಿರೋದ್ರಿಂದಾಗಿ ಭೂಮಿಯೋಗ ಹಾಗೂ ಶರೀರದಲ್ಲಿ ರಕ್ತ ಪ್ರಕೃತಿ ಜಾತಕದಲ್ಲಿ ಕುಜನ ಸ್ಥಿತಿ ಮೇಲೆ ಅವಲಂಬಿತವಾಗಿರುತ್ತೆ. ಕರ್ಕ ರಾಶಿಯಲ್ಲಿ ಆಗಲಿ ಅಥವಾ ವೃಶ್ಚಿಕ ರಾಶಿಯಲ್ಲಿ ಆಗಲಿ ಕುಜ ಇದ್ದರೆ ಅಂತಹ ಮಿಥುನ ರಾಶಿಯವರು ಭೂಮಿಯ ವ್ಯವಹಾರಗಳಲ್ಲಿ ಹಾಗೂ ಶರೀರದಲ್ಲಿ ರಕ್ತ ಸಂಬಂಧಿತ ಕಾಯಿಲೆಗಳಿಂದ ಪೀಡೆಗೆ ಒಳಗಾಗಬಹುದು. ಎಚ್ಚರದಿಂದ ಇರಬೇಕು. ಈ ವಿಚಾರಗಳು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೇನೆ. ಇಷ್ಟ ಆಗಿದ್ರೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಗ್ರೂಪ್ನಲ್ಲಿ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಾಮೆಂಟ್ ಮಾಡಿ. ಧನ್ಯವಾದಗಳು.